ಏನ್ ಅನಿಸ್ತದೆ ಸರ್?
ಸರ್, ಇಲ್ಲಿ ಬಂದಿರೋರಿಗೆ ನಮಗೆ ಹೇಳ್ತಾ ಇಲ್ವ, ನಮಗೂ ಅಲ್ಲ, ಬಂದಿರೋ ಎಷ್ಟು ಭಕ್ತಾದಿಗಳು ಬಂದ್ರೂ ಒಳ್ಳೇದೇ ಆಗ್ತಾ ಇದೆ. ಐಸಲಿ ಬೂತ್ ಕುಂಬಳಕಾಯಿನ ದೀಪ ಹಾಕಬೇಕು, ದೀಪ ಅರ್ಚನೆ ಮಾಡಬೇಕು. ದೇವಸ್ಥಾನ 5 ಸಲ, 5 ವಾರ ಕಂಟಿನ್ಯೂ 5 ವಾರ ಮಾಡಿದಾದ ನಂತರ ಗೊತ್ತಾಗುತ್ತೆ, ತಾನೇ ಪವಾಡ ಗೊತ್ತಾಗ್ಬಿಡ್ತದೆ. ಎಂಥ ಕಷ್ಟ ಇರಲಿ, ಕಷ್ಟ ಕಾಲದಲ್ಲೂ ಇದ್ರೂ ದೇವರು ಇಲ್ಲ ಅಂತ ಹೇಳಲ್ಲ, ಒಳ್ಳೇದೇ ಮಾಡ್ತಾ ಇದೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ಹೋಮ ನಡೀತದೆ. ಹೋಮದಲ್ಲಿ ಒಣಗಿದ ಮೆಣಸಿನಕಾಯಿ ಒಂದು ಅರ್ಧ ತಗೊಬಿಟ್ಟು ಮನೆಯಲ್ಲಿ ಮಕ್ಕಳು ಮರಿ ಮುಖ ಮೇಲೆ ಇದು ಮಾಡಿಬಿಟ್ಟು ಆಚಾರ್ಯಗಳು ಹೇಳ್ತಾರೆ. ಆ ಥರ ತಂದು ಇಲ್ಲಿ ಹೋಮದಲ್ಲಿ ನಾವು ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ಹೋಮ ಆದಮೇಲೆ ಹೋಮದಲ್ಲಿ ಇದಾಕ್ತೀವಿ ಒಣಗಿದ ಮೆಣಸಿನಕಾಯಿ.
ನಿಮ್ಗೆ ಹತ್ರ ಒಳ್ಳೇದಾಗಿದೆ ಸರ್?
ಒಳ್ಳೇದಾಗೈತೆ. ಒಳ್ಳೇದಾಗಿದೆ ಅಂತ ನಾವು ಬರ್ತಾ ಇಲ್ವಾ? ಒಂದು ವಾರ ಮಿಸ್ ಮಾಡ್ತಾ ಇಲ್ಲ. ನಾವು ಪಕ್ಕದೂರು ವಂಡರ್ಲಾ ಆಪೋಸಿಟು ಅಕ್ಕಿಪಿಕ್ಕಿ ಕಾಲೋನಿ ಗೌರಿಪುರ ಅಂತ. ನಾವು ಪ್ರತಿ ವಾರ ಬರ್ತೀವಿ. ಸ್ವಲ್ಪ ಪ್ರಾಬ್ಲಮಲ್ಲಿದ್ದೋ, ಸ್ವಲ್ಪ ಸಾಲಗಳು ಇತ್ತು. ಇವಾಗ ಸಾಲ ಅರ್ಧ ಪರ್ಧ ಎಲ್ಲ ತೀರ್ಸ್ತಿದ್ದೀವಿ ದೇವ್ರ ದಯದಿಂದ. ಸುಳ್ಳು ಯಾಕೆ ಹೇಳ್ಬಾರ್ದು, ಆಗೈತೆ ನಮಗೆ, ಒಳ್ಳೇದೇ ಆಗೈತೆ. ಇದುವರೆಗೂ ನಮಗೆ ನಂಬುದ್ರೆ ಸಾಕು. ನಾವು ಆದಿವಾಸಿ ಹೇರ್ ಆಯಿಲ್ ಅಂಗಡಿ ಹಾಕೊಂಡಿದ್ದೀವಿ. ಏನಾನು ವ್ಯಾಪಾರ ಏನಾನು ಸ್ವಲ್ಪ ಇದಾಗಿಲ್ಲ ಅಂದ್ರೆ ದೇವ್ರು ನಂಬುದ್ರೆ ಸಾಕು. ದೇವರೇ ಈ ಥರ ಅಂತ ಹೇಳಿದ್ರೆ ಕಷ್ಟದಲ್ಲೂ ಪಟ ಪಟ ಅಂತ ವ್ಯಾಪಾರ ಆಗುತ್ತೆ ನಮಗೆ. ಆ ಥರ ಪವರ್ಫುಲ್ ಇದೆ.
ಹೊಸದಾಗಿ ಬರೋರ್ಗೆ ಏನು ಹೇಳಕ್ಕೆ ಇಷ್ಟ?
ಸರ್, ಹೊಸದವ್ರು ಬರಲಿ, ಬಂದವರು ದೇವ್ರ ಆಶೀರ್ವಾದ ತಗೊಳ್ಳಿ. ಆವಾಗ ಅವ್ರಿಗೇನೆ ಗೊತ್ತಾಗುತ್ತೆ, ನಾವು ಹೇಳೋದಲ್ಲ, ಅವ್ರಿಗೇನೆ ಗೊತ್ತಾಗುತ್ತೆ.